ಕಲಬುರಗಿ ಜಿಲ್ಲಾ ಮುಖಂಡ ಸಂಘದ ಅಧ್ಯಕ್ಷ ಗುರುನಾಥ್ ಪೂಜಾರಿ ನನ್ನ ಜೊತೆಗೆ ರಾಜ್ಯ ನಿರ್ದೇಶಕರಾಗಿರುವಂಥ ಹಿರಿಯರು ಆಗಿರುವಂಥ ಈರಣ್ಣ ಇದ್ದಾರೆ ಕಲಬುರಗಿ ತಾಲೂಕಿನ ಅಧ್ಯಕ್ಷರಾಗಿರುವಂಥ ಲಕ್ಷ್ಮಣ್ ಇದ್ದಾರೆ ಕಲಬುರಗಿ ಜಿಲ್ಲಾ ಕುರುಬರ ಸಂಘದ ಯುವ ಘಟಕದ ಅಧ್ಯಕ್ಷರಾಗಿರುವಂಥ ಧರ್ಮರಾಜ್ ಇದ್ದಾರೆ ಸಂಘದ ಉಪಾಧ್ಯಕ್ಷರು ಹಾಗೂ ನ್ಯಾಯವಾದಿಗಳಾಗಿರುವಂಥ ನಾಗೇಂದ್ರಪ್ಪ ಪೂಜಾರಿ ಅವರಿದ್ದಾರೆ ಮಹಿಳಾ ಘಟಕದ ಅಧ್ಯಕ್ಷರ ಅಧ್ಯಕ್ಷಣಿ ಆಗಿರುವಂಥ ಶ್ರೀಮತಿ ನಿರ್ಮಲಾ ಬರ್ಗಾಲಿ ಅವರಿದ್ದಾರೆ ಆತ್ಮೀಯರೇ ಕಲಬುರಗಿ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಸಮಾಜದ ವತಿಯಿಂದ ಇಲ್ಲಿವರೆಗೆ ಸುಮಾರು ಹದಿನೈದು ವರ್ಷಗಳ ಕಾಲ ಎರಡು ಸಾವಿರದ ಹತ್ತರಿಂದ ನಾವು ಅಣ್ಣವರೆಲ್ಲ ಸ್ಟಾರ್ಟ್ ಮಾಡಿದ ಎರಡು ಸಾವಿರದ ಹತ್ತರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಇದೆ ಈ ಹದಿನೈದು ವರ್ಷಗಳ ಕಾಲ ಸಮಾಜದ ಮುಖಂಡರು ಎಲ್ಲರೂ ಕೂಡಿಕೊಂಡಿರೋ ಅಂತಂದರೆ ಕುರುಬ ಕಾಡು ಕುರುಬ ಗೊಂಡ ಜನಾಂಗದ ನಮ್ಮ ಸಮುದಾಯದ ಏನು ಮಕ್ಕಳಿದ್ದಾರೆ ಅವರನ್ನು ಎನ್ಕರೇಜ್ ಮಾಡಲಿಕ್ಕೆ ಅವರನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಅವರ ಮುಂದಿನ ಹಾದಿ ಸುಗಮ ಆಗಲಿಕ್ಕೆ ಪ್ರತಿಭಾ ಪುರಸ್ಕಾರ ಅಂತಕ್ಕಂಥ ಕಾರ್ಯಕ್ರಮವನ್ನು ಇದೇ ತಿಂಗಳು ನಾಳೆ ಬಿಟ್ಟು ನಾಡ್ದು ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಗರದ ಸಂಗಮೇಶ್ವರ ಸಭಾಗೃಹದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತಕ್ಕಂಥದ್ದು ಈ ಕಾರ್ಯಕ್ರಮದಲ್ಲಿ ಅವರತೆಯನ್ನು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಯಾರು ಎಂಬತ್ತಕ್ಕಿಂತ ಪ್ರತಿಶತ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಅಂಥವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಒಂದು ಪಾಯಿಂಟ್ ಎರಡನೇದು ಸಮಾಜದಲ್ಲಿ ಯಾರು ಇಲಾಖೆಗಳಲ್ಲಿ ಸೇವೆ ಮಾಡುವುದರ ಮುಖಾಂತರ ಸಮಾಜಕ್ಕೆ ಸಂಪರ್ಕವನ್ನು ಇಟ್ಕೊಂಡಿರುವಂಥ ಸುಮಾರು ಇಪ್ಪತ್ತೈದು ನಿವೃತ್ತ ಅಧಿಕಾರಿಗಳನ್ನು ಸಹ ಈ ಸಮಾರಂಭದಲ್ಲಿ ಸನ್ಮಾನ ಮಾಡ್ತಾ ಇದ್ದೇವೆ ಅಂತ ವಿಶೇಷವಾಗಿ ಪ್ರಥಮ ಬಾರಿಗೆ ಯಾರು ಪತ್ರಿಕಾ ರಂಗದಲ್ಲಿ ಪತ್ರಿಕಾ ಸೇವೆಯನ್ನು ಪ್ರಿಂಟ್ ಮೀಡಿಯಾಲಿ ಅಥವಾ ದೃಶ್ಯ ಮಾಧ್ಯಮ ಆಲಿ ಇಂಥವ್ರು ಎಲ್ಲಿ ಒಂದು ಸುಮಾರು ನಮ್ಮ ಸಮುದಾಯದ ಯಾರು ಒಂದು ಐದು ಜನ ಐದು ಜನರು ಅಂತಂದರೆ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡಿರುವಂಥವರ ಆತ್ಮೀಯ ಸ್ನೇಹಿತರುಗಳಿಗೂ ಆ ದಿವಸ ಸನ್ಮಾನ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು ಒಟ್ಟು ಸುಮಾರು ಜೊತೆಗೆ ಈ ವರ್ಷ ಪಿ ಯು ಸಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದು ನೂತನವಾಗಿ ಯಾರು ಎಮ್ ಬಿ ಬಿ ಎಸ್ ಅನ್ನು ಅಡ್ಮಿಷನ್ ಮಾಡಿಕೊಂಡಿದ್ದಾರೆ ಅಂಥವ್ರೂ ಸಹ ಈ ಸಂದರ್ಭದಲ್ಲಿ ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದೇವೆ ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹೇಳಿದಂಗೆ ಪ್ರಥಮವಾಗಿ ಯಾರು ಮೂರು ಟಾಪರ್ಸ್ ಒನ್ ಸಿಕ್ಸ್ಟಿ ಫೈವ್ ಸ್ಟೂಡೆಂಟ್ ಏನದಂತಂದರೆ ನಮಗೆ ಅಪ್ಲಿಕೇಶನ್ ಹಾಕಿ ಅರ್ಹರಾಗಿದ್ದಾರೆ ಅಂಥವ್ರಿಗೆ ಮೂರು ಮಂದಿಗೆ ಯಾರು ಪ್ರಥಮವಾಗಿ ಬಂದಿದ್ದಾರೆ ಅಂಥವರಿಗೆ ಫಸ್ಟ್ ಪ್ರೈಸ್ ಹತ್ತು ಸಾವಿರ ಸೆಕೆಂಡ್ ಪ್ರೈಝ್ ಐದು ಸಾವಿರ ಥರ್ಡ್ ಪ್ರೈಝ್ ಮೂರು ಸಾವಿರ ಅಂತಕ್ಕಂಥ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇವೆ ಉಳಿದ ಆ ಮಕ್ಕಳಿಗೆ ಅಂತಂದರೆ ಅವರಿಗೆ ಗೌರವವಾದಂಥ ಸನ್ಮಾನವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ ಈ ಇಂಥ ಒಂದು ಭವ್ಯವಾದಂಥ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರಾಗಿರುವಂಥ ಕಾಗಿನೆಲೆ ಮಹಾಸಂಸ್ಥಾನದ ಪೀಠಾಧಿಪತಿಗಳಾಗಿರುವಂಥ ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿಯವರು ದಿವ್ಯ ಸಾನಿಧ್ಯವನ್ನು ವಹಿಸ್ತಾ ಇದ್ದಾರೆ ಜೊತೆಗೆ ಆ ಸಾನ್ನಿಧ್ಯವನ್ನು ಲಿಂಗೇರ ದೇವಶರಣರು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಲಬುರಗಿ ಜಿಲ್ಲೆಯ ಲೋಕಸಭೆ ಸದಸ್ಯರಾಗಿರುವಂಥ ಶ್ರೀ ರಾಧಾಕೃಷ್ಣನ್ ದೊಡ್ಮನಿ ಅವರು ಏನಂತಂದರೆ ಮತ್ತು ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಶಾಸಕರಾಗಿರುವಂಥ ಅಲ್ಲಂ ಪ್ರಭು ಪಾಟೀಲ್ರವರು ಜಂಟಿಯಾಗಿ ಅನ್ನೋಂಥದ್ರೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ನೇತೃತ್ವವನ್ನು ರಾಜ್ಯ ಕುರಿ ಉಣ್ಣೆ ಬೋರ್ಡಿನ ಅಧ್ಯಕ್ಷರಾಗಿರುವಂಥ ದೇವೇಂದ್ರಪ್ಪ ಮರ್ತೂರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಲ ಕರ್ನಾಟಕ ಪ್ರದೇಶ ಕುರುಬುರು ಚಂಡದ ಅಧ್ಯಕ್ಷರು ಅಂದರೆ ನಾನು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದೇನೆ ಜೊತೆಗೆ ಇಲ್ಲಿ ವಿಶೇಷ ಏನಂತಂದರೆ ಐ ಎ ಎಸ್ ಐ ಪಿ ಎಸ್ ನೀಟ್ ಇಂಥ ಒಂದು ನೀ ಅಕಾಡೆಮಿಯನ್ನು ತೆರೆದಿರುವಂಥ ಬಿ ಜಿ ವಿನಯ್ ಕುಮಾರ್ ಅಂತಕ್ಕಂಥವ್ರು ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳು ಸಹ ಆ ಒಂದು ಅಕಾಡೆಮಿಯಲ್ಲಿ ಕಲ್ತಂಥ ವಿದ್ಯಾರ್ಥಿ ಅಂಥವ್ರು ಅಂತಂದ್ರೆ ಮಕ್ಕಳಿಗೆ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಇದ್ದಾರೆ ಅದು ಬಿ ಜಿ ವಿನಾಯ್ ಕುಮಾರ್ ಅಂತವರು ಅವರ ಮಾರ್ಗದರ್ಶನ ಅವರ ಸ್ಫೂರ್ತಿಯ ಮಾತುಗಳೊಂದಿಗೆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ಹಾಗಾಗಿ ಬಿ ಜಿ ವಿನಾಯ್ ಕುಮಾರ್ ದಾವಣಗೆ ಅವರೇ ಅವ್ರಿ ಅವ್ರ ಇನ್ಸೈಟ್ ಅಂತಕ್ಕಂಥದ್ದು ಒಂದು ಕ್ಲಾಸ್ ಇದೆ ಅದು ಅದ್ರ ಮುಖಾಂತರ ಬಡ ಮಕ್ಕಳಿಗೆ ಆಮೇಲೆ ನಿರ್ಗಮ ರಾಷ್ಟ್ರ ಮಟ್ಟದಲ್ಲದರಿ ಪ್ರತಿಭಾವವನ್ನು ಮಕ್ಕಳಿಗೆ ಐ ಎ ಎಸ್ ಮಾಡ್ತಕ್ಕಂಥ ದೊಡ್ಡ ಇಂಟೆನ್ಷನ್ ಅಲ್ಲ ಯಾರು ಸಾಮಾನ್ಯವಾಗಿ ಬಡತನದಲ್ಲಿ ಬಂದಿರುವಂಥ ಮಕ್ಕಳಿಗೆ ಅವರಿಗೆ ಸ್ಫೂರ್ತಿದಾಯಕವಾದಂಥ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕಾಗಿ ವಿಶೇಷವಾಗಿ ಅವರಿಗೆ ಆಹ್ವಾನ ಮಾಡಿದ್ದೇವೆ ಬಿ ಸಿ ಬಿ ಜಿ ವಿನಯ್ ಕುಮಾರ್ ಅವ್ರನ್ನು ಬರ್ತಾ ಇದ್ದಾರೆ ಮತ್ತು ಇನ್ನೊಬ್ರು ಚಂದ್ರಶೇಖರ್ ನುಗ್ಲಿ ಅಂತಕ್ಕಂಥವ್ರು ಅವರು ಬರ್ತಾ ಇದ್ದಾರೆ ಇನ್ನೂ ಹಲವಾರು ಗಣ್ಯರ ಮಾನ್ಯರು ಬರ್ತಾ ಇದ್ದಾರೆ ಅದ್ರ ಜೊತೆಗೆ ತಮ್ಮನ್ನು ಸಹ ವಿಶೇಷವಾಗಿ ನಾವು ಅವತ್ತಿನ ದಿವಸ ಆಹ್ವಾನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ